Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದ ವಿಡಿಯೋದಲ್ಲಿ ನವರಾತ್ರಿಯ ಮೂರನೇ ದಿನ ಮತ್ತು ನಾಲ್ಕನೇ ದಿನ. ಮೂರನೇ ದಿವಸ ನಾವು ಯಾವ ಒಂದು ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಯಾವ ಬಣ್ಣದ ನೈ ಯಾವ ಬಣ್ಣದ ಹೂವು, ಯಾವ ಮತ್ತು ನೈವೇದ್ಯ, ತಾಯಿಗೆ ಇಷ್ಟವಾಗಿರುವಂಥ ಒಂದು ಸರಳವಾಗಿರುವಂಥ ಮಂತ್ರ. ನಾಲ್ಕನೇ ದಿವಸ ನಾವು ಯಾವ ದೇವಿಯನ್ನು ನವರಾತ್ರಿಯಲ್ಲಿ ಆರಾಧನೆಯನ್ನು ಮಾಡಬೇಕು, ದೇವಿಗೆ ಪ್ರಿಯವಾದ ಬಣ್ಣ, ಹೂವು, ನೈವೇದ್ಯ, ಮಂತ್ರ, ಇದನ್ನು ಎರಡನ್ನೂ ಕೂಡ ಈ ಒಂದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ನಾನು ಬೇಗನೆ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಇಲ್ಲಿ ನಮ್ಮ ಕಡೆಗೆ ತುಂಬ ಮಳೆ ಇರೋದ್ರಿಂದ ಸ್ವಲ್ಪ ಇಲ್ಲಿ ನೆಟ್ವರ್ಕ್ ಇಶ್ಯೂಡ್ ಇದೆ. ಹಾಗಾಗಿ ನಿಮಗೆ ಇವತ್ತಿನ ದಿವಸ ಮೂರನೇ ದಿವಸದ್ದು ಖಂಡಿತವಾಗ್ಲೂ ಯಾರಿಗೆಲ್ಲ ವೀಡಿಯೋ ಫಸ್ಟು ಬಂದು ತಲುಪುತ್ತೋ ಅವ್ರು ಖಂಡಿತವಾಗ್ಲೂ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಪರ್ಸ್ನಲ್ಲಾಗಿ ನವರಾತ್ರಿ ವೀಡಿಯೋಗಳನ್ನ ಬಿಡಿ ಅಂಥೇಳಿ ತುಂಬ ಜನ ಡಿ ಎಮನ್ನು ಮಾಡ್ತಾಯಿದ್ದೀರಿ. ಹಾಗಾಗಿ ನಾನು ನಾನು ನಮ್ಮ ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಫಾಲೋ ಮಾಡ್ತೀನೋ ಅದರ ಪ್ರಕಾರವಾಗಿ ನಾನು ನಿಮಗೆ ವೀಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿವಸ ನವರಾತ್ರಿಯ ಮೂರನೇ ದಿವಸ ಇವತ್ತು ನಾವು ಆರಾಧನೆಯನ್ನು ಮಾಡಬೇಕಾಗಿರುವಂಥ ದೇವಿ ಬಂದು ಚಂದ್ರಘಂಟಾ ದೇವಿಯನ್ನು ನಾವು ಆರಾಧನೆಯನ್ನು ಮಾಡ್ತೀವಿ. ಈ ಚಂದ್ರಘಂಟಾ ದೇವಿ ಬಂದು ತುಂಬ ಅಂದರೆ ತುಂಬ ಒಂದು ರೀತಿಯಾಗಿ ಧೈರ್ಯ, ಸ್ಥೈರ್ಯ ನಮಗೆ ಈ ಒಂದು ತಾಯಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಮನೆಗೆ ಒಂದು ರೀತಿ ಯಶಸ್ಸಾಗಿರ್ಬೋದು, ಶ್ರೇಯಸ್ಸು ಅನ್ನುವಂಥದ್ದು ಸಿಗುವಂಥದ್ದು. ಹಾಗಾಗಿ ನೋಡಿ, ಯಾರೆಲ್ಲ ಇನ್ನೂ ಪೂಜೆಯನ್ನು ಮಾಡಿಲ್ವೋ, ನಾವು ನವರಾತ್ರಿ ಪೂಜೆಯನ್ನು ಆರಂಭನೇ ಮಾಡಿಲ್ಲ ಅನ್ನೋವಂಥವ್ರು ಖಂಡಿತವಾಗ್ಲೂ ನೀವು ಯಾವ ದಿನದಂದು ನೀವು ಮೊದಲಿಗೆ ಸಂಕಲ್ಪ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾವು ಇಷ್ಟು ದಿನಗಳ ಕಾಲ ಒಂದು ದಿನ ಮಾಡ್ತಿರೋ, ಎರಡು ದಿನ ಮಾಡ್ತಿರೋ, ನಿಮ್ಮ ಒಂದು ಎರಡು ದಿನ ಮಾಡೋದಕ್ಕೆ ಬರೋದಿಲ್ಲ, ಮೂರು ದಿನ ಮಾಡ್ಕೊತೀರೋ, ಇನ್ನು ಯಾರು ಮಾಡಿಲ್ವೋ ಅವ್ರು ಖಂಡಿತವಾಗ್ಲೂ ನೀವು ಇವಾಗಲೂ ಕೂಡ ಪ್ರಾರಂಭವನ್ನು ಮಾಡಬಹುದು. ಅವತ್ತಿನ ದಿವಸ ಯಾವ ದೇವಿಯರನ್ನು ನಾವು ಆರಾಧನೆಯನ್ನು ಮಾಡ್ಕೊಳ್ಬೇಕೋ ಆ ರೀತಿಯಾಗಿ ಮಾಡಬಹುದು. ಬನ್ನಿ ಮರದ ಪೂಜೆಯನ್ನು ಸಹ ಕೇಳ್ತಾ ಇದ್ದೀರಿ. ನಾನು ನಿಮಗೆ ಖಂಡಿತವಾಗ್ಲೂ ಅಲ್ಲಿನೇ ಹೋಗ್ಬಿಟ್ಟು ನಾನು ವೀಡಿಯೋ ಮಾಡಿಬಿಟ್ಟು ನಿಮಗೆ ತಿಳಿಸ್ತೀನಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು. ಯಾರಿಗೆಲ್ಲ ಶಮಿ ವೃಕ್ಷ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಇಲ್ವೋ ಅವರು ಹತ್ತಿ ಮರವನ್ನು ಸಹ ಪೂಜೆಯನ್ನು ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಫಲ ಅನ್ನುವಂಥದ್ದು ದೊರೆಯುವಂಥದ್ದು. ಮತ್ತು ಇನ್ನೊಂದು ಅರಳಿ ಮರ, ಅಲ್ಲೂ ಕೂಡ ಅಷ್ಟೇ. ಮತ್ತು ವಿಷ್ಣು, ಶಿವ, ಬ್ರಹ್ಮದೇವನು ವಾಸವಾಗಿದ್ದಾರೆ ಅಂಥೇಳಿ ನಂಬಲಾಗುತ್ತೆ. ಹಾಗಾಗಿ ನೋಡಿ, ಇವತ್ತಿನ ದಿವಸ ಚಂದ್ರಘಂಟಾ ದೇವಿಯನ್ನು ಆರಾಧನೆಯನ್ನು ಮಾಡಬೇಕು. ನಾವು ಧರಿಸ್ಬೇಕಾಗಿರುವಂಥ ಬಣ್ಣ ಬಂದು ರಾಯಲ್ ಬ್ಲೂ. ನಾವು ನೈವೇದ್ಯ ಒಂದು ಇವತ್ತು ದಿವಸ ನಾವು ಬೆಲ್ಲದನ್ನವನ್ನು ಮಾಡೋದು. ಬೆಲ್ಲ ಹಾಕ್ಬಿಟ್ಟು ಬೆಲ್ಲ, ತುಪ್ಪ, ಗೋಡಂಬಿ, ದ್ರಾಕ್ಷಿ ಯಾವ ರೀತಿಯಾಗಿ ಬೇಕಾದರೂ ನೀವು ಈ ಒಂದು ಬೆಲ್ಲದನ್ನವನ್ನು ಮಾಡಿ ತಾಯಿಗೆ ನೈವೇದ್ಯವನ್ನು ಇಡಬಹುದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನೀವು ತಾಯಿಗೆ ಬಣ್ಣ, ಪ್ರಿಯವಾದ ಬಣ್ಣ ಬಂದು ಚೆಂಡು ಹೂವು. ಚೆಂಡು ಹೂವು ಇಲ್ಲ ಅಂತಂದರೆ ನೀವು ಯಾವುದಾನ ಇವಾಗ ಹಳದಿ ಬಣ್ಣದಲ್ಲಿ ಸಂಪಿಗೆ ಹೂವು ಆಗಿರ್ಬೋದು, ಯಾವ ಬಣ್ಣದ ಹೂವನ್ನಾದರೂ ನೀವು ಚೆಂಡು ಸಿಕ್ಕಿಲ್ಲ ಅಂತಂದರೆ ತಾಯಿಗೆ ಅರ್ಪಿಸಬಹುದು. ಆದಷ್ಟು ಟ್ರೈ ಮಾಡಿ, ಸಿಕ್ಕಿಲ್ಲ ಅಂತಂದರೆ ಏನು ಮಾಡೋದಕ್ಕೆ ಆಗೋದಿಲ್ಲ ಅಲ್ವ. ಹಾಗಾಗಿ ನಿಮ್ಮ ಹತ್ರ ಇರೋ ಹೂವನ್ನು ಇಟ್ಟು ತಾಯಿಗೆ ಅರ್ಪಿಸಿ ಪೂಜೆಯನ್ನು ಮಾಡ್ಕೊಳ್ಳಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ.
ಯಾ ದೇವಿ ಸರ್ವಭೂತೇಷು ಮಾಂ ಚಂದ್ರಘಂಟಾರೂಪೇಣ ಸ್ಥಿತತ ನಮಸ್ತಸ್ತೆ ನಮಸ್ತಸ್ತೆ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಒಂದು ಐದು ಬಾರಿ, ಮೂರು ಬಾರಿ, ಇಲ್ಲ ನೀವು ಪ್ರದಕ್ಷಿಣೆಯನ್ನು ಹಾಕ್ತಾ ಇರ್ತೀರಿ, ಮೂರು ಮೂರು ಪ್ರದಕ್ಷಿಣೆ, ಐದು ಪ್ರದಕ್ಷಿಣೆಯನ್ನು ಹಾಕ್ತಾ ಇರ್ತೀರಲ್ವ, ಆ ಒಂದು ಒಂದೊಂದು ಪ್ರದಕ್ಷಿಣೆಯಲ್ಲೂ ಕೂಡ ಈ ಒಂದು ಸರಳವಾಗಿರುವಂಥ ಮಂತ್ರವನ್ನು ಹೇಳ್ಕೊಳ್ಳಿ. ನಮ್ಮ ಕೈಲಿ ಇಷ್ಟು ಒಂದು ದೊಡ್ಡ ಮಂತ್ರವನ್ನು ಜ್ಞಾಪಕ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನಂದರೆ ಓಂ ಶ್ರೀ ಚಂದ್ರಘಂಟಾ ದೇವಿಯೈ ನಮಃ, ಓಂ ಶ್ರೀ ಚಂದ್ರಘಂಟಾ ದೇವಿಯೈ ನಮಃ ಅನ್ನೋವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಸಹ ನೀವು ಒಂದು ಐದು ಬಾರಿ ಮೂರು ಬಾರಿ ಹೇಳಿದ್ರೂ ಸಹ ನಡೆಯುತ್ತೆ. ನಾಲ್ಕನೇ ದಿವಸ ನಾವು ಇದು ನಾಲ್ಕನೇ ದಿವಸ ನಾವು ಯಾವ ದೇವಿಯನ್ನು ಆರಾಧನೆಯನ್ನು ಮಾಡ್ತೀನಿ ಅನ್ನೋದನ್ನು ಮಾಡ್ತೀವಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನವರಾತ್ರಿಯ ನಾಲ್ಕನೇ ದಿವಸ ನಾವು ಕೂಷ್ಮಾಂಡ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಕೂಷ್ಮಾಂಡ ದೇವಿಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು ಅಂತಂದರೆ ಹಳದಿ ಬಣ್ಣ ನಮ್ಮ ಒಂದು ಒಂದು ಅಭಿವೃದ್ಧಿಯ ಸಂಕೇತವಾಗಿರುತ್ತೆ. ಈ ಒಂದು ಹಳದಿ ಬಣ್ಣವನ್ನು ನಾವು ಬಟ್ಟೆಯನ್ನು ಧರಿಸ್ಕೊಳ್ಬೇಕಾಗುತ್ತೆ. ಹೂವಿಗೆ ಬರೋದಾದರೆ ನಾವು ದುಂಡು ಮಲ್ಲಿಗೆ, ಇವಾಗ ಜಾಜಿ ಮಲ್ಲಿಗೆ, ಮಲ್ಲಿಗೆ ಸಂಬಂಧಪಟ್ಟಿರುವಂಥ ಹೂಗಳನ್ನು ನಾನು ನೋಡಿ ಈ ರೀತಿಯಾಗಿ ತುಂಬೆ ಹೂ ಸಿಕ್ಕಿತ್ತು, ಹಾಗಾಗಿ ಹಾಗೆ ಫೋಟೋ ಇಟ್ಕೊಂಡೆ. ಈ ರೀತಿಯಾಗಿ ನಿಮಗೆ ಯಾವ ಬಣ್ಣದ ಬಿಳಿ ಬಣ್ಣದ್ದು ಅಂದರೆ ಘಮ ದುಂಡು ಮಲ್ಲಿಗೆ ರೀ ಆ ಥರ ನೀವು ತಾಯಿಗೆ ನೈವೇದ್ಯವಾಗಿ ಇಡಬಹುದು. ನೋಡಿ, ಕೂಷ್ಮಾಂಡ ದೇವಿಗೆ ಹೆಸರಲ್ಲಿ ಇದೆ ಕೂಷ್ಮಾಂಡ ಅಂತಂದರೆ ಬ್ರಹ್ಮಾಂಡ, ಒಡಲು. ಆ ರೀತಿಯಾಗಿ ನೀವು ಈ ಒಂದು ಕೂಷ್ಮಾಂಡದಲ್ಲಿ ಮಾಡುವಂಥ ಒಂದು ಕಾಶಿ ಹಲ್ವ ಆಗಿರಬಹುದು, ಇಲ್ಲ ಅಂತಂದರೆ ಬೂದುಗುಂಬಳಕಾಯಿನ ಮೇಲೆ ಎಲ್ಲ ಸಿಪ್ಪೆ ತೆಗೆದುಬಿಟ್ಟು ಒಳಗಡೆ ಅದನ್ನು ತುರಿದ್ಬಿಟ್ಟು ತುಪ್ಪ ಸಕ್ಕರೆ ಹಾಕಿಬಿಟ್ಟು ನೀವು ಸಿಂಪಲಾಗಿ ಹಲ್ವ ಕೂಡ ಮಾಡ್ಕೊಳ್ಬಹುದು. ಈ ತಾಯಿಗೆ ನಮಗೆ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು ಗುರುವಾರ ದಿವಸ. ನೋಡಿ, ಯಾ ದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಪ್ರತಿಷ್ಠಿತ ನಮಸ್ತಸ್ತೆ ನಮಸ್ತಸ್ತೆ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಕೂಡ ನೀವು ಎಷ್ಟು ಪ್ರದಕ್ಷಿಣೆಯನ್ನು ಹಾಕ್ಕೊಳ್ತೀರೋ, ಮೂರು ಐದು ಪ್ರದಕ್ಷಿಣೆ, ಇಲ್ಲ ಅಂದರೆ ಕೂತಿರೋ ಟೈಮಲ್ಲಿ ನೀವು ಕುಂಕುಮಾರ್ಚನೆಯನ್ನು ಮಾಡ್ತೀರಾ ಅಂಥ ಒಂದು ಸಂದರ್ಭದಲ್ಲಿ ತಾಯಿಯನ್ನು ಸ್ಮರಣೆಯನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ಗೊಂಬೆಯನ್ನು ಕೂರಿಸಿದ್ದಾರೆ. ಪ್ರತಿಯೊಬ್ಬರು ಅಷ್ಟೇ, ನೀವು ಈ ಒಂದು ಗೊಂಬೆಯನ್ನು ಕೂರಿಸಿರೋವಂಥವ್ರು ಬೆಳಗ್ಗೆ ಪೂಜೆಯನ್ನು ಮಾಡಿ, ಸಂಜೆ ಮಧ್ಯಾಹ್ನ ಸಂಜೆ ಕೂಡ ಪೂಜೆಯನ್ನು ಮಾಡಿ ಹೆಣ್ಮಕ್ಳ ಅರ್ಶಿನ ಕುಂಕುಮಕ್ಕೆ ಕರೀತಾ ಇರ್ತೀರಿ. ಎಲ್ಲ ನೀವು ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ನೀವು ಫಲತಾಂಬೂಲವನ್ನು ತೆಗೆದುಕೊಂಡು ಹೋಗಿದ್ರೆ, ಇಲ್ಲ ಅರ್ಶಿನ ಕುಂಕುಮವನ್ನು ತೆಗೆದುಕೊಂಡು ಹೋಗಿದ್ರೆ, ಅಲ್ಲೇ ಒಂದು ಇರುವಂಥ ಒಂದು ನಾಲ್ಕು ಜನ ಮುತ್ತೈದರಿಗೆ ನಿಮಗೆ ನಿಮಗೆ ಏನೂ ತೊಗೊಂಡು ಹೋಗೇ ಇಲ್ಲ ಅಂದರೆ ಅರ್ಶಿನ ಕುಂಕುಮನ ಕೊಟ್ಟು ಹೂ ಕೊಟ್ಟು ಬರೋದ್ರಿಂದ ಕೂಡ ನಿಮಗೆ ಒಳ್ಳೆಯ ಒಂದು ಏನು ಅಂದ್ಕೊಂಡಿರ್ತೀರಿ ನೀವು ಅದು ಅತಿ ಶೀಘ್ರವಾಗಿ ಜರುಗುತ್ತೆ. ನೋಡಿ, ಈ ರೀತಿಯಾಗಿ ತುಂಬ ಅಂದರೆ ತುಂಬ ಲೈಟ್ ಸರ್ಗಳಂತೂ ಎಷ್ಟು ಚೆನ್ನಾಗಿ ದಸರಾ ಉತ್ಸವ ಅಂತಂದರೆ ಕಣ್ಣಿಗೊಂದು ರೀತಿ ಹಬ್ಬ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ವಾದ್ಯಗಳು, ತಮಟೆಗಳು ಎಷ್ಟು ಚೆನ್ನಾಗಿ ಸ ಇದು ಮಾಡ್ತಾ ಇದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ತಾಯಿಯನ್ನು ಆರಾಧನೆಯನ್ನು ಮಾಡ್ತಾಯಿದ್ದಾರೆ. ನೋಡಿ, ನಾನು ನಿಮಗೆ ಮೂರನೇ ದಿವಸದ್ದು ಮತ್ತು ನಾಲ್ಕನೇ ದಿವಸದ್ದು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.